ಶಾಸಕರಾಗಿರುವಂತಹ BHAGIRATHI MURULYA ಅವರ ಬಗ್ಗೆ ಯಾವುದೋ ಒಂದು ಕೆಟ್ಟ ಮನಸ್ಥಿತಿಯ ವ್ಯಕ್ತಿ ಶ್ರದ್ಧಾಂಜಲಿಯನ್ನ ಕೊಟ್ಟಿರುವಂಥದ್ದು ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಖಂಡಿತವಾಗಿ ಆ ವ್ಯಕ್ತಿಯನ್ನ ಬಂಧಿಸಿ ಕಾನೂನು ಕ್ರಮವನ್ನು ತಗೊಳ್ತಾರೆ ಅನ್ನುವಂಥ ಭರವಸೆ ಇದೆ. ಯಾಕೆ ಅಂತ ಹೇಳಿದ್ರೆ, ಇನ್ನು ಮುಂದೆ ಯಾರ ಬಗ್ಗೆ ಕೂಡ, ಯಾವುದೇ ಮಹಿಳೆಯರ ಬಗ್ಗೆ, ಯಾವುದೇ ವ್ಯಕ್ತಿಯ ಬಗ್ಗೆ ಈ ರೀತಿಯ ಒಂದು ಕೆಟ್ಟ ಮನಸ್ಥಿತಿಯ ಪೋಸ್ಟರ್ಗಳನ್ನ ಹಾಕುವಂಥದ್ದನ್ನ ಕಾನೂನು ತಡಿಬೇಕು.
ಇವತ್ತು ಮಹಿಳೆಯರೆಲ್ಲರೂ ನಾವು ಇವತ್ತು ಬಿ ಏನು ಎಸ್ ಪಿ ಕಚೇರಿಗೆ ಬಂದು ನಮ್ಮ ಸುಳ್ಯದ ಶಾಸಕರಾಗಿರುವಂತಹ BHAGIRATHI MURULYA ಅವರ ಬಗ್ಗೆ ಯಾವುದೋ ಒಂದು ಕೆಟ್ಟ ಮನಸ್ಥಿತಿಯ ವ್ಯಕ್ತಿ ಸಾಮಾಜಿಕ ಜಾಲತಾಣದಲ್ಲಿ ಶ್ರದ್ಧಾಂಜಲಿಯನ್ನು ಕೊಟ್ಟಿರುವಂಥದ್ದು ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ನಮ್ಮಲ್ಲಿ ಬದುಕಿರುವಂಥ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಕೂಡ ಶ್ರದ್ಧಾಂಜಲಿಯನ್ನು ಸಮರ್ಪಿಸುವಂಥ ಪರಂಪರೆ ನಮ್ಮ ಸಮಾಜದಲ್ಲ. ಹಾಗಿರುವಾಗ ಒಬ್ಬ ವ್ಯಕ್ತಿಗೆ ಮನಸ್ಸಿಗೆ ಅತ್ಯಂತ ನೋವಾಗಿದೆ, ನಮ್ಮ ಶಾಸಕರಿಗೆ ನೋವಾಗಿದೆ, ನಮ್ಗೆಲ್ರಿಗೂ ಕೂಡ ಬಹಳ ನೋವಾಗಿದೆ. ಇವತ್ತು ನಮಗೆ ನಮ್ಮ ಶಾಸಕರ ಬಗ್ಗೆ ಬದುಕಿರುವಾಗ ಒಬ್ಬ ಮಹಿಳಾ ಶಾಸಕಿ, ದಲಿತ ಸಮುದಾಯದ ಮೀಸಲಾತಿ ಕ್ಷೇತ್ರದಿಂದ ಆಯ್ಕೆಯಾದಂಥ ಶಾಸಕರ ಬಗ್ಗೆ ಈ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹರಡಿರುವಂಥದ್ದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ನಮಗೆ. ಹಾಗಾಗಿ ಇದನ್ನು ನಾವು ಪ್ರಶ್ನಿಸಿ ಮತ್ತು ಇದರ ಮೇಲೆ ನಾವು ಕಂಪ್ಲೇಂಟನ್ನು ಮಾಡಿ ಎಸ್ ಪಿ ಅವರಿಗೆ ಇವತ್ತು ಇಡೀ ಮಹಿಳಾ ಮೋರ್ಚಾದವರು ನಾವು ಅವರಿಗೆ ಕಂಪ್ಲೇಂಟನ್ನು ಮಾಡಿದ್ದೇವೆ. ನಾವು ಕಾನೂನಿನ ಮೇಲೆ ಭರವಸೆ ಇದೆ ನಮಗೆ, ಖಂಡಿತವಾಗಿ ಆ ವ್ಯಕ್ತಿಯನ್ನು ಬಂಧಿಸಿ ಕಾನೂನು ಕ್ರಮವನ್ನು ತಗೊಳ್ತಾರೆ ಅನ್ನುವಂಥ ಭರವಸೆ ಇದೆ. ಯಾಕೆ ಅಂತ ಹೇಳಿದ್ರೆ ಇನ್ನು ಮುಂದೆ ಯಾರ ಬಗ್ಗೆ ಕೂಡ, ಯಾವುದೇ ಮಹಿಳೆಯರ ಬಗ್ಗೆ, ಯಾವುದೇ ವ್ಯಕ್ತಿಯ ಬಗ್ಗೆ ಈ ರೀತಿಯ ಒಂದು ಕೆಟ್ಟ ಮನಸ್ಥಿತಿಯ ಪೋಸ್ಟರ್ಗಳನ್ನು ಹಾಕುವಂಥದ್ದನ್ನು ಕಾನೂನು ತಡಿಬೇಕು, ಇದನ್ನು ಕಠಿಣವಾದಂಥ ಕ್ರಮವನ್ನು ತಗೊಳ್ಬೇಕು ಅನ್ನುವಂಥದ್ದು ನಮ್ಮ ಮಹಿಳಾ ಮೋರ್ಚಾದ ವತಿಯಿಂದ ಎಲ್ಲ ನಾವು ಕೇಳ್ಕೊಳ್ಳುವಂಥದ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.